ಸಾವಿರಾರು ರೈತರ ನಿರೀಕ್ಷೆಯ ದಿನಗಳು ಅಂತ್ಯವಾಗಿವೆ. ಇದಕ್ಕೆ ನಡೆದ ಹೋರಾಟಗಳು, ಕೈಗೊಂಡ ನಿರ್ಧಾರಗಳು, ಕೈ ಹಿಡಿದ ಸರ್ಕಾರಗಳು ಅಂತಿಮವಾಗಿ ಇಂದು ಹಸಿರು ನಗೆ ಬೀರಲು ಕೂಡ್ಲಿಗಿಯ ಮಳೆ ಆಶ್ರಿತ ಭೂಮಿಯು ಕಾತುರತೆಯಿಂದ ಕಾಯುತ್ತಿದೆ. ಹಿಂದಿನ ಶಾಸಕರುಗಳ ಪ್ರಯತ್ನಗಳು, ಹೋರಾಟಗಳು ಯೋಜನೆ ಅನುಷ್ಠಾನ ಒಂದು ಭಾಗವಾಗಿ ಕಾರ್ಯನಿರ್ವಹಿಸಿದರೆ, ಗುಡಿಗೆ ಮೂರ್ತಿ ಪ್ರತಿಷ್ಠಾಪನೆ, ಕಳಸ ಪ್ರತಿಷ್ಠಾಪನೆ ಮಾಡುವ ಅತ್ಯಂತ ಅತ್ಯವಶ್ಯಕವಾಗಿದ್ದ ಹಾಗೂ ಈ ಯೋಜನೆಯು ಪೂರ್ಣಗೊಳ್ಳುವುದು ಸಾಧ್ಯವೇ ಇಲ್ಲ ಎಂಬ ಹಂತಕ್ಕೆ ತಲುಪಿದ್ದನ್ನ ಶತಾಯಗತಾಯ ಪ್ರಯತ್ನಗಳನ್ನು ಪಟ್ಟು ಗಡಿಮುಟ್ಟಿಸಿದ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರ ಕಾರ್ಯವು ಒಂದು ಭಾಗ. ಶಾಸಕ ಆಕಾಂಕ್ಷಿಯಾಗಿ ಕ್ಷೇತ್ರದ ಪ್ರತಿ ಗ್ರಾಮಕ್ಕೂ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿ ಕಾಣುತ್ತಿದ್ದ ಬರಡು ಭೂಮಿ, ಕೃಷಿ ಆಶ್ರಿತ ಮಧ್ಯಮ ವರ್ಗದ ಬಡ ಕುಟುಂಬಗಳ ಬಡವನಿಗೆ ನೀರಾವರಿ ಯೋಜನೆ ಮಾತ್ರ ಪರಿಹಾರ ಎಂಬುದನ್ನು ಅರಿತ ಶಾಸಕರು ಹಿಂದಿನ ಶಾಸಕರು ಜಾರಿಗೆ ತಂದಿದ್ದ ಕೆರೆ ತುಂಬಿಸುವ ಯೋಜನೆಯನ್ನು ಪೂರ್ಣಗೊಳಿಸಿಯೇ ಇರುತ್ತೇನೆ ಎಂಬ ಕೊಟ್ಟ ಮಾತಿನಂತೆ ತಾವು ಗೆದ್ದ ದಿನದಿಂದಲೂ ಈ ಕಾರ್ಯಕ್ಕೆ ಕೈ ಹಾಕಿ ಇಂದು ಯಶಸ್ಸು ಕಂಡಿದ್ದಾರೆ. ಸದನದಲ್ಲಿ ಪ್ರತಿ ಬಾರಿಯೂ ಕ್ಷೇತ್ರದ ನೀರಾವರಿ ಯೋಜನೆಯನ್ನು ಪೂರ್ಣಗೊಳಿಸಲು ಗಟ್ಟಿ ಧ್ವನಿ ಎತ್ತುವ ಮೂಲಕ ತಮ್ಮದೇ ಸರ್ಕಾರಕ್ಕೆ ಕೂಡ್ಲಿಗಿಯ ಜ್ವಲಂತ ಸಮಸ್ಯೆ ನಿವಾರಣೆಗೆ ಕಂಕಣಬದ್ಧ ಟೊಂಕ ಕಟ್ಟಿದ ನಾಯಕತ್ವ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರದು. ಮೊದಲನೇ ಹಂತದ ಕಾಮಗಾರಿಯಲ್ಲಿ ಎದುರಾದ ಸಮಸ್ಯೆಗಳಿಂದಾಗಿ ಕಾಮಗಾರಿಯು ಪೂರ್ಣಗೊಳಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಗುತ್ತಿಗೆದಾರರು, ಅಧಿಕಾರಿಗಳು ವರದಿ ನೀಡಿದಾಗ ಮೂವತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ರಾಜವಾಳದ ಜಾಕ್ವೆಲ್ ಪರಿಶೀಲನೆ ಹಾಗೂ ಕಾಮಗಾರಿ ಸ್ಥಳಗಳ ಪರಿಶೀಲನೆಗೆ ಖುದ್ದು ಅವರೇ ತೆರಳಿ ಅಲ್ಲಿನ ರೈತರ ಮನೆ ಬಾಗಿಲುಗಳಿಗೆ ಹೋಗಿ ಅಂಗಲಾಚಿ ಕ್ಷೇತ್ರದ ಈ ಯೋಜನೆಗೆ ಸಹಕರಿಸಲು ಮನವೊಲಿಸಿ ಕಾಮಗಾರಿಗೆ ವೇಗ ನೀಡಿದ್ದು ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು. ಹಂತ ಹಂತವಾಗಿ ಕಾಮಗಾರಿಯ ರೂಪರೇಷೆಗಳನ್ನು ಪ್ರತಿದಿನ ಸೂಕ್ಷ್ಮವಾಗಿ ಅವಲೋಕಿಸುತ್ತಿದ್ದ ಶಾಸಕರು ಈ ಭೇಟಿಯ ಮರುದಿನದಂದೇ ಕಾಮಗಾರಿಗೆ ಹೊಸ ಹುಮ್ಮಸ್ಸು, ಚುರುಕನ್ನ ನೀಡಿದರು. ಅರಣ್ಯ ಪ್ರದೇಶದಲ್ಲಿ ಹಾದು ಹೋಗುವ ಪೈಪ್ಲೈನ್ಗಳಿಗೆ ಉಂಟಾದ ತೊಡಕುಗಳನ್ನು ಸರ್ಕಾರದೊಂದಿಗೆ ನಿರಂತರ ಪತ್ರ ವ್ಯವಹಾರಗಳನ್ನು ಮಾಡುತ್ತಾ ಸಾಕಾರಗೊಳಿಸಿ ಬರಡು ನೆಲಕ್ಕೆ ತುಂಗಭದ್ರೆ ಹರಿಯುವಂತೆ ಮಾಡಿದ್ದು ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು. ಪಕ್ಷಾತೀತ, ಜಾತ್ಯತೀತ, ಸಮುದಾಯಗಳ ತಾರತಮ್ಯಗಳನ್ನು ಮಾಡದೆ ಪ್ರತಿಯೊಬ್ಬ ಮುಖಂಡರಿಗೂ ಜೊತೆ ಕರೆದು ರಾಜವಾಳದ ಕಡೆಗೆ ಎರಡು ಬಸ್ಗಳನ್ನು ಮಾಡಿಕೊಂಡು ಭೇಟಿ ಮಾಡಿ ಎಲ್ಲರೊಂದಿಗೆ ಪರಿಶೀಲಿಸಿ ಸಲಹೆ ಸೂಚನೆಗಳನ್ನು ಪಡೆಯುತ್ತಾ ಇಂದಿಗೆ ಸಾಕಾರಗೊಳಿಸಿದ ಸಾಕಾರ ಮೂರ್ತಿ, ಅವಿರತ ಪ್ರಯತ್ನದ ಭಗೀರಥ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು.